ಓಂ ನಮಃ ಶಿವಾಯ್. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ 30/9/2025. ಬೆಳಗ್ಗಿನ ತರಗತಿ ರಿವೈಸ್ ಕೋರ್ಸ್ 13/5/1968. ಓಂ ನಮಃ ಶಿವಾಯ್. ಓ ನನ್ನ ಹಳೆಯ ಭಕ್ತ ಮಕ್ಕಳೇ, ಬಾಬಾ ಮರೆತು ಹೋಗುತ್ತೇವೆ ಎಂದು ಗಳಿಗೆ ಗಳಿಗೆಗೂ ಪತ್ರ ಬರೆಯುತ್ತೀರಿ. ಬುದ್ಧಿ ಜೋಡಣೆ ಆಗುವುದಿಲ್ಲ. ಬಾಬಾ ಹೇಳುತ್ತಾರೆ, ಯೋಗ ಎನ್ನುವ ಶಬ್ದವನ್ನು ಬಿಡಿರಿ. ವಿಶ್ವದ ಮಾಲೀಕತನವನ್ನು ಕೊಡುವ ತಂದೆಯನ್ನು ನೀವು ಮರೆಯುತ್ತೀರಾ? ನಿಮಗೆ ನೀವೇ ಕೆನ್ನೆಗೆ ಹೊಡೆದುಕೊಳ್ಳಿರಿ. ಹಿಂದೆ ಭಕ್ತಿಯಲ್ಲಿ ಬುದ್ಧಿ ಬೇರೆ ಬೇರೆ ಕಡೆಗೆ ಹೋಗುತ್ತಿದ್ದಾಗ ತಮಗೆ ತಾವೇ ಚಿವುಟಿಕೊಳ್ಳುತ್ತಿದ್ದರು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ದೇಹದ ಜೊತೆಗೆ ಇದ್ದಾರೆ. ಬಾಬಾ ಕೂಡ ಈಗ ದೇಹದ ಜೊತೆಗಿದ್ದಾರೆ. ಈ ಗಂಡು ಕುದುರೆ ಅಥವಾ ಹೆಣ್ಣು ಕುದುರೆಯ ಮೇಲೆ ಸವಾರಿ ಇದ್ದಾರೆ ಮತ್ತು ಮಕ್ಕಳಿಗೆ ಏನು ಕಲಿಸುತ್ತಾರೆ? ಜೀವಂತವಾಗಿರುವಾಗಲೇ ಹೇಗೆ ಸಾಯುವುದು ಎಂದು ಬಾಬಾ ಬಿಟ್ಟು ಬೇರೆ ಯಾರೂ ಕಲಿಸಲು ಸಾಧ್ಯವಿಲ್ಲ. ಬಾಬನ ಪರಿಚಯ ಎಲ್ಲರಿಗೂ ಸಿಕ್ಕಿದೆ. ಅವರು ಜ್ಞಾನಸಾಗರ, ಪತಿತ ಪಾವನ. ಜ್ಞಾನದಿಂದಲೇ ನೀವು ಪತಿತರಿಂದ ಪಾವನರಾಗುತ್ತೀರಿ ಮತ್ತು ಪಾವನ ಜಗತ್ತನ್ನು ನಿರ್ಮಿಸಬೇಕು. ಈ ಲೋಕದ ನಾಟಕದ ಅನುಸಾರ ವಿನಾಶವೂ ನಿಗದಿಯಾಗಿದೆ. ಕೇವಲ ನೀವು ಬ್ರಾಹ್ಮಣರು ಮಾತ್ರ ಬಾಬನನ್ನು ಗುರುತಿಸಿದ್ದೀರಿ ಮತ್ತು ನೀವೇ ಬ್ರಾಹ್ಮಣರು ಆಗುತ್ತೀರಿ. ಪವಿತ್ರರಾಗಲು ಅವಶ್ಯವಾಗಿ ಬ್ರಾಹ್ಮಣರು ಆಗಬೇಕು. ಪವಿತ್ರರು ಬೇರೆಯಾಗುತ್ತಾರೆ. ಅದಕ್ಕಾಗಿಯೇ ಈ ಸಂಗಮ ಯುಗವೇ ಭಿನ್ನವಾಗಿದೆ. ಪುರುಷೋತ್ತಮ ಅಂದರೆ ಉತ್ತಮರಿಗಿಂತ ಉತ್ತಮ ಪುರುಷರಾಗುವ ಸಂಗಮ ಯುಗ ಇದು. ನೀವು ಉತ್ತಮರಂತೂ ಬಹಳ ಸಾಧು ಸಂತರು, ಮಹಾತ್ಮರು, ಮಂತ್ರಿಗಳು, ಶ್ರೀಮಂತರು, ಪ್ರೆಸಿಡೆಂಟ್ ಮುಂತಾದವರಿದ್ದಾರೆ ಎಂದು ಹೇಳಬಹುದು. ಆದರೆ ಆ ರೀತಿ ಅಲ್ಲ. ಇದು ಕಲಿಯುಗದ ಹಳೆಯ ಜಗತ್ತು, ಭ್ರಷ್ಟಾಚಾರಿ ಜಗತ್ತು. ಪತಿತ ಲೋಕದಲ್ಲಿ ಒಬ್ಬರೂ ಪಾವನರಿಲ್ಲ. ಈಗ ನೀವು ಸಂಗಮ ಯುಗದವರು ಆಗಿದ್ದೀರಿ. ನಿಮ್ಮ ಗುರುಗಳು ಕೂಡ ಪಾವನರಾಗಿರಲಿಲ್ಲ, ಏಕೆಂದರೆ ಅವರು ಗಂಗಾ ಸ್ನಾನ ಮಾಡಲು ಹೋಗುತ್ತಾರೆ. ಆ ಜನರು ನೀರನ್ನು ಪತಿತ ಪಾವನಿ ಎಂದು ತಿಳಿದುಕೊಳ್ಳುತ್ತಾರೆ. ಕೇವಲ ಗಂಗಾ ನದಿಯಲ್ಲ, ಯಾವುದೇ ನದಿಗಳಲ್ಲಿ ಎಲ್ಲಿ ನೀರು ನೋಡುತ್ತಾರೋ ನೀರೇ ಪಾವನ ಮಾಡುತ್ತದೆ ಎಂದು ತಿಳಿದುಕೊಳ್ಳುತ್ತಾರೆ.
ಇದು ಬುದ್ಧಿಯಲ್ಲಿ ಕೂತಿದೆ. ಕೆಲವರು ಒಂದು ಕಡೆ, ಕೆಲವರು ಇನ್ನೊಂದು ಕಡೆಗೆ ಹೋಗುತ್ತಾರೆ. ಅಂದರೆ ಪಾವನರಾಗಲು ನೀರಿನಲ್ಲಿ ಸ್ನಾನ ಮಾಡಲು ಹೋಗುತ್ತಾರೆ. ಸ್ವತಃ ಸಾಧುಗಳು ಹೋಗುತ್ತಾರೆ ಮತ್ತು ಅವರ ಜೊತೆ ಲಕ್ಷಾಂತರ ಜನರು ಹೋಗುತ್ತಾರೆ. ನೀವು ಅವರಿಗೂ ಸಹ ಇದನ್ನು ತಿಳಿಸಬಹುದು. ಆದರೆ ಈ ಸಮಯದಲ್ಲಿ ಅವರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅವರ ಅನುಯಾಯಿಗಳು ಬಹಳ ಜನ ಇದ್ದಾರೆ. ಯಾವಾಗ ಅವರ ಉತ್ತಮ ಅನುಯಾಯಿಗಳು ಈ ಕಡೆಗೆ ಬಂದು ಸತ್ಯ ಮಾತನ್ನು ಕೇಳಿ ನಮ್ಮಿಂದ ತಪ್ಪು ಆಗಿದೆ ಎಂದು ತಿಳಿದುಕೊಳ್ಳುತ್ತಾರೆ. ನೀರಿನಿಂದ ಯಾರೂ ಪಾವನರಾಗಲು ಸಾಧ್ಯವಿಲ್ಲ. ಒಂದು ವೇಳೆ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಪಾವನರಾಗುವುದಾದರೆ ಈಗ ಇಡೀ ಸೃಷ್ಟಿಯೇ ಪಾವನವಾಗಬೇಕಿತ್ತು. ಇಷ್ಟೆಲ್ಲ ಜನರು ಪಾವನ ಲೋಕದಲ್ಲಿ ಇರಬೇಕಿತ್ತು. ಹಳೆಯ ಪದ್ಧತಿ ನಡೆದುಕೊಂಡು ಬಂದಿದೆ. ಸಾಗರಕ್ಕೆ ಸಂಪೂರ್ಣ ಕಸ ಸೇರುತ್ತದೆ. ನಂತರ ಅದು ಹೇಗೆ ಪಾವನ ಮಾಡುತ್ತದೆ? ಪಾವನವಾಗಬೇಕಿರುವುದು ಆತ್ಮ. ಅದಕ್ಕಾಗಿ ಆತ್ಮಗಳನ್ನು ಪಾವನ ಮಾಡುವ ಪರಮಪಿತ ಪರಮಾತ್ಮ ಬೇಕು. ಪಾವನರು ಇರುವುದು ಸತ್ಯಯುಗದಲ್ಲಿ, ಪತಿತರು ಇರುವುದು ಕಲಿಯುಗದಲ್ಲಿ. ಈಗ ನೀವು ಸಂಗಮ ಯುಗದಲ್ಲಿ ಇದ್ದೀರಿ. ನೀವು ಪತಿತರಿಂದ ಪಾವನರಾಗಲು ಪುರುಷಾರ್ಥ ಮಾಡುತ್ತಿದ್ದೀರಿ. ನಾವು ಶೂದ್ರವರ್ಣದಲ್ಲಿ ಇದ್ದೆವು ಎಂದು ನಿಮಗೆ ಗೊತ್ತಿದೆ. ಈಗ ಬ್ರಾಹ್ಮಣ ವರ್ಣದವರಾಗಿದ್ದೇವೆ. ಶಿವಬಾಬಾ ಪ್ರಜಾಪಿತ ಬ್ರಹ್ಮನ ಮೂಲಕ ಸ್ವರ್ಗವನ್ನು ನಿರ್ಮಿಸುತ್ತಾರೆ. ನಾವು ಸತ್ಯ ಸತ್ಯ ಬ್ರಹ್ಮಮುಖ ವಂಶಾವಳಿ ಬ್ರಾಹ್ಮಣರು, ಅವರು ಕೂಕವಂಶಾವಳಿ ಬ್ರಾಹ್ಮಣರು. ಪ್ರಜಾಪಿತ ಎಂದು ಹೇಳುತ್ತಾರೆ. ಹಾಗಾಗಿ ಎಲ್ಲರೂ ಪ್ರಜೆಗಳೇ ಆದರು. ಪ್ರಜೆಗಳ ಪಿತ ಬ್ರಹ್ಮ. ಹಾಗಾಗಿ ಅವರು ಬಹಳ ದೊಡ್ಡ ತಾತ ಆಗಿಬಿಟ್ಟರು. ಅವಶ್ಯವಾಗಿ ಅವರು ಇದ್ದರು. ಆನಂತರ ಎಲ್ಲಿಗೆ ಹೋದರು? ಪುನರ್ಜನ್ಮ ತೆಗೆದುಕೊಳ್ಳುತ್ತಾರೆ ಅಲ್ಲವೇ? ವಿಷ್ಣು ಕೂಡ ಪುನರ್ಜನ್ಮ ತೆಗೆದುಕೊಳ್ಳುತ್ತಾರೆ. ಬ್ರಹ್ಮ ಮತ್ತು ಸರಸ್ವತಿ ಮಾತೆ ಮತ್ತು ಬಾಬಾ ಇವರ ರಹಸ್ಯವನ್ನು ತಿಳಿಸಲಾಗಿದೆ. ಅವರೇ ಮತ್ತೆ ಮಹಾರಾಜ ಮಹಾರಾಣಿಯರಾಗುತ್ತಾರೆ. ಯಾರನ್ನು ವಿಷ್ಣು ಎಂದು ಹೇಳುತ್ತಾರೋ ಅವರೇ ಮತ್ತೆ 84 ಜನ್ಮಗಳ ನಂತರ ಬಂದು ತಾಯಿ ಮತ್ತು ತಂದೆ ಆಗುತ್ತಾರೆ. ಜಗದಂಬ ಎಂದು ಹೇಳುತ್ತಾರೆ.
ಅವರು ಇಡೀ ಜಗತ್ತಿನ ತಾಯಿಯಾದರೂ ಲೌಕಿಕ ತಾಯಿಯಂತೂ ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ಮನೆಯಲ್ಲಿ ಇದ್ದಾರೆ. ಆದರೆ ಜಗದಂಬೆಯನ್ನು ಯಾರೂ ತಿಳಿದುಕೊಂಡಿಲ್ಲ. ಈ ರೀತಿ ಸುಮ್ಮನೆ ಅಂಧಶ್ರದ್ಧೆಯಿಂದ ಹೇಳುತ್ತಾರೆ. ಯಾರ ಬಗ್ಗೆಯೂ ತಿಳಿದುಕೊಂಡಿಲ್ಲ. ಯಾರನ್ನು ಪೂಜಿಸುತ್ತಾರೋ ಅವರ ಚರಿತ್ರೆಯನ್ನು ತಿಳಿದುಕೊಂಡಿಲ್ಲ. ಯಾವ ಋಷಿಮುನಿಗಳು ಮುಂತಾದವರು ಇದ್ದು ಹೋಗಿದ್ದಾರೋ ಅವರನ್ನು ಕೇಳಿದರೆ ಸೃಷ್ಟಿಕರ್ತ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ? ಆಗ ನೇತಿ ನೇತಿ ಅಂದರೆ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ಸೃಷ್ಟಿಕರ್ತ ಅತ್ಯಂತ ಶ್ರೇಷ್ಠರು. ಇದು ಉಲ್ಟಾ ವೃಕ್ಷ, ಇದರ ಬೀಜ ಮೇಲೆ ಇದೆ. ಬಾಬನಿಗೆ ನಿಮ್ಮನ್ನು ಪಾವನ ಮಾಡಲು ಮೇಲಿನಿಂದ ಕೆಳಗೆ ಬರಬೇಕಾಗುತ್ತದೆ. ಬಾಬಾ ಬಂದಿದ್ದಾರೆ ಎಂದು ನೀವು ಮಕ್ಕಳಿಗೆ ಗೊತ್ತಿದೆ. ನಮ್ಮನ್ನು ಪಾವನರನ್ನಾಗಿ ಮಾಡಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಟ್ಟು ಮತ್ತೆ ಆ ಹೊಸ ಸೃಷ್ಟಿಯ ಚಕ್ರವರ್ತಿ ರಾಜರನ್ನಾಗಿ ಮಾಡುತ್ತಾರೆ. ಈ ಚಕ್ರದ ರಹಸ್ಯವನ್ನು ಜಗತ್ತಿನಲ್ಲಿ ನಿಮ್ಮ ಬಿಟ್ಟರೆ ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಯಾರೂ ಸಹ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ. ಸೃಷ್ಟಿಕರ್ತ ರಚಯಿತನೇ ತನ್ನ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. 5000 ವರ್ಷಗಳ ನಂತರ ಬಂದು ನಾನು ನಿಮಗೆ ಇದನ್ನು ತಿಳಿಸುತ್ತೇನೆ ಎಂದು ಹೇಳುತ್ತಾರೆ. ಇದು ಕೂಡ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ನಾಟಕದ ಕ್ರಿಯೇಟರ್, ಡೈರೆಕ್ಟರ್, ಮುಖ್ಯ ಪಾತ್ರಧಾರಿ ಮತ್ತು ನಾಟಕದ ಆದಿ ಮಧ್ಯ ಅಂತ್ಯವನ್ನು ಪಾತ್ರಧಾರಿಯೇ ತಿಳಿದುಕೊಂಡಿಲ್ಲ ಅಂದರೆ ಅವರನ್ನು ಬುದ್ಧಿ ಇಲ್ಲದವರು, ಮೂರ್ಖರು ಎಂದು ಹೇಳುತ್ತಾರೆ. ಬಾಬಾ ಹೇಳುತ್ತಾರೆ, 5000 ವರ್ಷಗಳ ಹಿಂದೆ ನಾನು ನಿಮಗೆ ಇದನ್ನು ತಿಳಿಸಿದ್ದೆ, ನಿಮಗೆ ನನ್ನ ಪರಿಚಯವನ್ನು ಕೊಟ್ಟಿದ್ದೆ. ಹೇಗೆ ಈಗ ಕೊಡುತ್ತಿದ್ದೇನೆ, ನಿಮ್ಮನ್ನು ಪವಿತ್ರರನ್ನಾಗಿ ಕೂಡ ಮಾಡಿದ್ದೆ. ನಿಮ್ಮನ್ನು ಆತ್ಮ ಎಂದು ತಿಳಿದು ಬಾಬನನ್ನು ನೆನಪು ಮಾಡಿರಿ. ಅವರೇ ಸರ್ವಶಕ್ತಿವಂತ ಪತಿತ ಪಾವನ. ಗಾಯನವಿದೆ. ಅಂತ್ಯಕಾಲದಲ್ಲಿ ಯಾರು ಯಾರನ್ನು ಸ್ಮರಣೆ ಮಾಡುತ್ತಾರೆ? ವಲ್ವಲ್ ಅಂದರೆ ಗಳಿಗೆ ಗಳಿಗೆಗೂ. ಈಗ ಈ ಸಮಯದಲ್ಲಿ ನೀವು ಜನ್ಮ ಅಂತೂ ತೆಗೆದುಕೊಳ್ಳುತ್ತೀರಿ, ಆದರೆ ಹಂದಿ, ಕೋಳಿ, ನಾಯಿ, ಬೆಕ್ಕು ಆಗುವುದಿಲ್ಲ.
ವೇಶ್ಯೆಯರಾಗುತ್ತೀರಿ. ವೇಶ್ಯೆಯರಿಗೂ ಮಕ್ಕಳು ಇರುತ್ತಾರೆ. ಮಕ್ಕಳು ಇಲ್ಲವೆಂದು ಅಲ್ಲ. ಇಲ್ಲಿ ಒಬ್ಬ ಕೆಲಸ ಮಾಡುತ್ತಿದ್ದನು, ಅವನು ವೇಶ್ಯೆಯ ಮಗನಾಗಿದ್ದನು. ಇದಕ್ಕಾಗಿಯೇ ಈ ಲೋಕವನ್ನು ವೇಶ್ಯಾಲಯ ಎಂದು ಹೇಳಲಾಗುತ್ತದೆ. ಈಗ ನೀವು ಮಕ್ಕಳು ಶಿವಾಲಯದಲ್ಲಿ ಹೋಗುವವರಾಗಿದ್ದೀರಿ. ಶಿವಾಲಯ ಎಂದು ಹೊಸ ಜಗತ್ತಿಗೆ ಹೇಳಲಾಗುತ್ತದೆ. ವೈಶ್ಯಾಲಯದಿಂದ ಶಿವಾಲಯವಾಗಲು ಒಂದು ಸೆಕೆಂಡ್ ತೆಗೆದುಕೊಳ್ಳುತ್ತದೆ. ನಂತರ ಶಿವಾಲಯದಿಂದ ವೈಶ್ಯಾಲಯವಾಗಲು 84 ಜನ್ಮಗಳು ತೆಗೆದುಕೊಳ್ಳಬೇಕಾಗುತ್ತದೆ. ಗರಿಷ್ಠ 84 ಜನ್ಮಗಳು, ನಂತರ ಕಡಿಮೆ ಆಗುತ್ತಾ ಆಗುತ್ತಾ ಒಂದು ಜನ್ಮವು ತೆಗೆದುಕೊಳ್ಳುತ್ತಾರೆ. ಶಿವಾಲಯದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇರುತ್ತಾರೆ ಎನ್ನುವುದು ಮಕ್ಕಳಿಗೆ ಗೊತ್ತಿದೆ. ವೈಶ್ಯಾಲಯದಲ್ಲಿ ಎಷ್ಟು ಜನರು ಇದ್ದಾರೆ? ಈಗ ಬೇಹದ್ದಿನ ಬಾಬಾ ಬಂದಿದ್ದಾರೆ. ನಾನು ನೀವೆಲ್ಲ ಆತ್ಮಗಳ ತಂದೆ ಆಗಿದ್ದೇನೆ ಎಂದು ಹೇಳುತ್ತಾರೆ. ಇವರೆಲ್ಲರೂ ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದಾರೆ. ಅವರನ್ನು ಮತ್ತೆ ಜ್ಞಾನಚಿತೆಯ ಮೇಲೆ ಕೂರಿಸಬೇಕು. ನೀವು ಈಗ ಜ್ಞಾನಚಿತೆಯ ಮೇಲೆ ಕೂತಿದ್ದೀರಿ. ಜ್ಞಾನಚಿತೆಯ ಮೇಲೆ ಹತ್ತಿ ಮತ್ತೆ ವಿಕಾರಕ್ಕೆ ಹೋಗಲು ಸಾಧ್ಯವಿಲ್ಲ. ನಾವು ಪವಿತ್ರರಾಗಿ ಇರುತ್ತೇವೆ ಎಂದು ಮಕ್ಕಳು ಪ್ರತಿಜ್ಞೆ ಮಾಡುತ್ತಾರೆ. ಬಾಬಾ ಯಾವುದೇ ರಾಖಿಯನ್ನು ಕಟ್ಟುವುದಿಲ್ಲ. ಇದು ಭಕ್ತಿ ಮಾರ್ಗದ ಪದ್ಧತಿ ನಡೆದುಕೊಂಡು ಬಂದಿದೆ. ವಾಸ್ತವದಲ್ಲಿ ಇದು ಈ ಸಮಯದ ಮಾತು. ಪವಿತ್ರರಾಗದೆ ಹೊಸ ಜಗತ್ತಿಗೆ ಮಾಲೀಕರಾಗಲು ಹೇಗೆ ಸಾಧ್ಯ ಎಂದು ನಿಮಗೆ ಗೊತ್ತಿದೆ. ಆದರೂ ಸಹ ಮಕ್ಕಳನ್ನು ಪಕ್ಕಾ ಮಾಡಲು ಮಕ್ಕಳಿಂದ ಪ್ರತಿಜ್ಞೆಯ ಪತ್ರವನ್ನು ಬರೆಸಲಾಗುತ್ತದೆ. ಕೆಲವರು ರಕ್ತದಿಂದಲೂ ಬರೆದುಕೊಡುತ್ತಾರೆ, ಕೆಲವರು ಹೇಗೆ ಬರೆಯುತ್ತಾರೆ? ಬಾಬಾ, ನೀವು ಬಂದಿದ್ದೀರಿ, ನಾವು ನಿಮ್ಮಿಂದ ಆಸ್ತಿಯನ್ನು ಅವಶ್ಯವಾಗಿ ತೆಗೆದುಕೊಳ್ಳುತ್ತೇವೆ. ನಿರಾಕಾರನು ಸಾಕಾರದಲ್ಲಿ ಬಂದಿದ್ದಾರೆ ಅಲ್ಲವೇ? ಹೇಗೆ ಬಾಬನು ಅವತರಿಸುತ್ತಾರೋ ಹಾಗೆಯೇ ನೀವು ಆತ್ಮಗಳು ಅವತರಿಸುತ್ತೀರಿ. ಮೇಲಿನಿಂದ ಕೆಳಗೆ ಪಾತ್ರ ಮಾಡಲು ಬರುತ್ತೀರಿ. ಇದು ಸುಖ ಮತ್ತು ದುಃಖದ ಆಟ ಎಂದು ನಿಮಗೆ ಗೊತ್ತಿದೆ. ನಿಮ್ಮ ಬುದ್ಧಿಯಲ್ಲಿ ಅರ್ಧ ಕಲ್ಪ ಸುಖ, ಅರ್ಧ ಕಲ್ಪ ದುಃಖ ಇದೆ. ಬಾಬಾ ಹೇಳುತ್ತಾರೆ, ನೀವು ಮುಕ್ಕಾಲಿಗಿಂತಲೂ ಹೆಚ್ಚು ಸುಖವನ್ನು ಅನುಭವಿಸುತ್ತೀರಿ. ಅರ್ಧ ಕಲ್ಪದ ನಂತರವೂ ನೀವು ಬಹಳ ಶ್ರೀಮಂತರಾಗಿ ಇದ್ದವರು. ಎಷ್ಟು ದೊಡ್ಡ ದೊಡ್ಡ ದೇವಾಲಯಗಳನ್ನು ನಿರ್ಮಿಸುತ್ತಿದ್ದೀರಿ. ದುಃಖ ಅಂತೂ ನಂತರ ಸಿಗುತ್ತದೆ.
ಯಾವಾಗ ಭಕ್ತಿ ಸಂಪೂರ್ಣವಾಗಿ ತಮೋಪ್ರಧಾನ ಆಗುತ್ತದೆ? ಬಾಬಾ ತಿಳಿಸುತ್ತಾರೆ, ನಿಮ್ಮ ಭಕ್ತಿ ಮೊದಲು ಅವ್ಯಭಿಚಾರಿ ಭಕ್ತಿಯಾಗಿತ್ತು. ಕೇವಲ ಒಬ್ಬನ ಭಕ್ತಿ ಮಾಡುತ್ತಿದ್ದೀರಿ. ಯಾವ ತಂದೆಯು ನಿಮಗೆ ದೇವತೆಗಳನ್ನಾಗಿ ಮಾಡಿದರೋ, ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೋ, ನೀವು ಅವರನ್ನೇ ಪೂಜೆ ಮಾಡುತ್ತಾ ಬಂದಿರಿ. ನಂತರ ವ್ಯಭಿಚಾರಿ ಭಕ್ತಿ ಪ್ರಾರಂಭವಾಗುತ್ತದೆ. ಮೊದಲು ಒಬ್ಬರನ್ನೇ ಪೂಜಿಸುತ್ತಿದ್ದವರು ಈಗಂತೂ 5 ಭೂತಗಳಾದ ದೇಹಗಳನ್ನು ಪೂಜೆ ಮಾಡುತ್ತಾ ಇರುತ್ತಾರೆ. ಈಗಂತೂ ಜಡವನ್ನು ಕೂಡ ಪೂಜೆ ಮಾಡುತ್ತಾರೆ. 5 ತತ್ವಗಳಿಂದ ನಿರ್ಮಿತವಾದ ದೇಹವನ್ನು ದೇವತೆಗಳಿಗಿಂತಲೂ ಶ್ರೇಷ್ಠ ಎಂದು ತಿಳಿದು ಪೂಜಿಸುತ್ತಾರೆ. ದೇವತೆಗಳನ್ನು ಕೇವಲ ಬ್ರಾಹ್ಮಣರು ಮಾತ್ರ ಮುಟ್ಟಬಹುದು. ನಿಮಗೆ ಬಹಳ ಗುರುಗಳಿದ್ದಾರೆ. ಈ ಬಾಬಾ ಹೇಳುತ್ತಾರೆ, ಇವರು ಕೂಡ ಗುರುಗಳನ್ನು ಮಾಡಿಕೊಂಡಿದ್ದರು, ನಾನು ಕೂಡ ಎಲ್ಲವನ್ನೂ ಮಾಡಿದ್ದೇನೆ ಎಂದು ಬ್ರಹ್ಮ ಬಾಬಾ ಹೇಳುತ್ತಾರೆ. ಭಿನ್ನ ಭಿನ್ನ ಹಠಯೋಗ ಮುಂತಾದವುಗಳನ್ನು, ಕಿವಿ ಮೂಗು ಮುಚ್ಚಿಕೊಳ್ಳುವುದು, ಗಂಟೆ ಬಾರಿಸುವುದು, ಇದೆಲ್ಲವನ್ನೂ ಮಾಡಿದೆವು. ಕೊನೆಯಲ್ಲಿ ಎಲ್ಲವನ್ನೂ ಬಿಡಬೇಕಾಯಿತು. ಅವರು ಆ ಕೆಲಸವನ್ನು ಮಾಡಲಿ ಅಥವಾ ಈ ಕೆಲಸವನ್ನಾದರೂ ಮಾಡಲಿ, ತೊಂದರೆ ಆಗುತ್ತಿತ್ತು. ಹಳೆಯ ನಿಯಮಗಳನ್ನು ಮುಂತಾದವುಗಳನ್ನು ಕಲಿಯುವುದರಲ್ಲಿ ಬಹಳ ಕಷ್ಟವಾಗುತ್ತದೆ. ಅರ್ಧಕಲ್ಪ ಭಕ್ತಿ ಮಾರ್ಗದಲ್ಲಿ ಇದ್ದರೂ ಈಗ ಗೊತ್ತಾಗುತ್ತದೆ. ಬಾಬಾ ನಿಖರವಾಗಿ ಹೇಳುತ್ತಾರೆ, ಭಕ್ತಿಯು ಪರಂಪರೆಯಿಂದ ಬಂದಿದೆ ಎಂದು ಜನರು ಹೇಳುತ್ತಾರೆ. ಈಗ ಸತ್ಯಯುಗದಲ್ಲಿ ಭಕ್ತಿ ಎಲ್ಲಿಂದ ಬಂತು? ಭಕ್ತಿ ಇರಲು ಸಾಧ್ಯವಿಲ್ಲ. ಅಲ್ಲಿ ಈ ವಿಷಯಗಳು ಎಲ್ಲಿಂದ ಬಂತು? ಮನುಷ್ಯರು ಏನೂ ತಿಳಿದುಕೊಂಡಿಲ್ಲ, ಮೂಢಮತಿಗಳು ಆಗಿದ್ದಾರೆ. ಮೂಢಬುದ್ಧಿಯನ್ನು ಕೋತಿ ಬುದ್ಧಿ, ಪ್ರಾಣಿ ಬುದ್ಧಿ ಎಂದು ಹೇಳುತ್ತಾರೆ. ನೀವು ಕುರಿ, ಆನೆ, ಗೂಬೆಗಳಾಗಿದ್ದವರು ಎಂದು ಹೇಳುತ್ತಾರೆ. ಸತ್ಯಯುಗದಲ್ಲಿ ಈ ರೀತಿ ಹೇಳುವುದಿಲ್ಲ. ಬಾಬಾ ರಚಯಿತ ಮತ್ತು ರಚನೆಯ ಪರಿಚಯವನ್ನು ಕೊಡುತ್ತಾರೆ. ನಾನು ಪ್ರತಿ 5000 ವರ್ಷಗಳ ನಂತರ ಬರುತ್ತೇನೆ ಎಂದು ಹೇಳುತ್ತಾರೆ. ಯಾರಿಗೆ ತಮ್ಮ ಜನ್ಮಗಳ ಬಗ್ಗೆ ಗೊತ್ತಿಲ್ಲ ಅವರ ದೇಹವನ್ನೇ ತೆಗೆದುಕೊಳ್ಳುತ್ತೇನೆ. ಇವರು ನಂಬರ್ 1 ಅಲ್ಲಿ ಇದ್ದವರು ಮತ್ತೆ 84 ಜನ್ಮಗಳನ್ನು ತೆಗೆದುಕೊಂಡು ಪತಿತರಾಗಿದ್ದಾರೆ. ನಂಬರ್ 1 ಯಾರು ಸುಂದರವಾಗಿ ಇದ್ದಾರೋ ಅವರೇ ಮತ್ತೆ ಕಪ್ಪಾಗಿದ್ದಾರೆ. ಆತ್ಮಗಳು ಭಿನ್ನ ಭಿನ್ನ ದೇಹಗಳನ್ನು ಧಾರಣೆ ಮಾಡುತ್ತವೆ. ಬಾಬಾ ಹೇಳುತ್ತಾರೆ, ನಾನು ಯಾರಲ್ಲಿ ಪ್ರವೇಶ ಮಾಡುತ್ತೇನೆ, ನಾನು ಅವರಲ್ಲಿ ಕುಳಿತುಕೊಂಡಿದ್ದೇನೆ. ಏನು ಕಲಿಸಲು? ಬದುಕಿದ್ದಾಗಲೇ ಸಾಯುವುದನ್ನು ಕಲಿಸಲು.
ಈ ಜಗತ್ತಿನಿಂದ ಸಾಯಲೇಬೇಕು. ಈಗ ನೀವು ಪವಿತ್ರರಾಗಿ ಸಾಯಬೇಕು. ನನ್ನ ಪಾತ್ರವೇ ಪಾವನ ಮಾಡುವುದು. ನೀವು ಭಾರತೀಯರು ಹೇ ಪತಿತ ಪಾವನ, ನೀನು ಬಾ ಎಂದು ತಂದೆಯನ್ನು ಕರೆಯುತ್ತಾರೆ. ಓ ಲಿಬ್ರೇಟರ್ ಎಂದು ಈ ರೀತಿ ಬೇರೆ ಯಾರೂ ಹೇಳುವುದಿಲ್ಲ. ದುಃಖದ ಜಗತ್ತಿನಿಂದ ಬಿಡಿಸಲು ಬನ್ನಿರಿ. ಎಲ್ಲರೂ ಮುಕ್ತಿಧಾಮಕ್ಕೆ ಹೋಗುತ್ತಾರೆ. ಇದಕ್ಕಾಗಿಯೇ ಸನ್ಯಾಸಿಗಳು ಅನ್ಯರು ತಲೆಬಡಿದುಕೊಳ್ಳುತ್ತಾರೆ. ನೀವು ಸುಖಧಾಮಕ್ಕಾಗಿ ಪುರುಷಾರ್ಥ ಮಾಡುತ್ತೀರಿ. ಇದು ಪ್ರವೃತ್ತಿ ಮಾರ್ಗದವರಿಗೆ ಆಗಿದೆ. ನಿವೃತ್ತಿ ಮಾರ್ಗದವರು ಸುಖಧಾಮಕ್ಕೆ ಹೋಗಲು ಸಾಧ್ಯವಿಲ್ಲ. ನಾವು ಪ್ರವೃತ್ತಿ ಮಾರ್ಗದವರು ಆಗಿದ್ದವರು ಎಂದು ನಿಮಗೆ ಗೊತ್ತಿದೆ. ಈಗ ಮತ್ತೆ ಅಪವಿತ್ರರಾಗಿದ್ದೇವೆ. ಪ್ರವೃತ್ತಿ ಮಾರ್ಗದವರ ಕೆಲಸವನ್ನು ನಿವೃತ್ತಿ ಮಾರ್ಗದವರು ಮಾಡಲು ಸಾಧ್ಯವಿಲ್ಲ. ಯಜ್ಞ, ತಪ, ದಾನ ಮುಂತಾದವೆಲ್ಲವನ್ನು ಪ್ರವೃತ್ತಿ ಮಾರ್ಗದವರು ಮಾಡುತ್ತಿದ್ದರು. ಆ ಜನರು ಮನೆ ಸಂಸಾರವನ್ನು ಬಿಟ್ಟು ಕಾಡಿಗೆ ಹೋಗುತ್ತಿದ್ದರು. ಅವರಿಗೆ ತೀರ್ಥಕ್ಷೇತ್ರ ಇತ್ಯಾದಿಗಳನ್ನು ಮಾಡುವುದು ಅಲ್ಲ. ಅವರು ಬ್ರಹ್ಮಾಂಡವನ್ನೇ ಈಶ್ವರ ಎಂದು ತಿಳಿದುಕೊಂಡಿದ್ದಾರೆ. ಅವರು ಬ್ರಹ್ಮ ಮಹಾತತ್ವವನ್ನು ನೆನಪು ಮಾಡುತ್ತಾರೆ. ಅವರನ್ನು ಬ್ರಹ್ಮಜ್ಞಾನಿ, ತತ್ವಜ್ಞಾನಿ ಎಂದು ಹೇಳಲಾಗುತ್ತದೆ. ಬ್ರಹ್ಮನಲ್ಲಿ ಲೀನವಾಗುವ ಜ್ಞಾನವನ್ನು ಕೊಡುತ್ತಾರೆ. ಬ್ರಹ್ಮಾಂಡವನ್ನೇ ನೆನಪು ಮಾಡುತ್ತಾರೆ. ಯಾವಾಗ ಅವರು ಸತೋಪ್ರಧಾನರಾಗಿದ್ದರೋ ಆಗ ಅವರಲ್ಲಿ ಶಕ್ತಿ ಇತ್ತು. ನಂತರ ಕೆಳಗೆ ಬೀಳುತ್ತಾ ಬಂದಿದ್ದಾರೆ. ಈಗ ಇಲ್ಲಿ ಬಂದು ಗುರುಗಳಾಗಿ ಕುಳಿತುಕೊಂಡಿದ್ದಾರೆ. ನಿಮ್ಮನ್ನು ಎಷ್ಟು ಅವಮಾನಿಸಿದ್ದಾರೆ. ಪತ್ನಿಯನ್ನು ತಾವು ಬದುಕಿದ್ದಾಗಲೇ ವಿಧವೆಯರನ್ನಾಗಿ ಮಾಡಿ ಬರುತ್ತಾರೆ. ಮಕ್ಕಳನ್ನು ಅನಾಥರನ್ನಾಗಿ ಮಾಡುತ್ತಾರೆ. ಇದು ಸಹ ನಿಮಗೆ ಗೊತ್ತಿದೆ. ರಾವಣನು ಇಡೀ ಜಗತ್ತನ್ನು ಬಡವರನ್ನಾಗಿ, ನಿರ್ಗತಿಕರನ್ನಾಗಿ ಮಾಡಿದ್ದಾನೆ. ಏಕೆ? ತಂದೆ ಮಾಲೀಕನನ್ನು ಮರೆತು ಬಿಟ್ಟಿದ್ದಾರೆ. ನೀವು ಈಗ ಅನುಭವ ಮಾಡುತ್ತೀರಿ. ಈಗ ನಾವು ಎಲ್ಲವನ್ನು ತಿಳಿದುಕೊಂಡಿದ್ದೇವೆ. ಶಿವಬಾಬಾ ನಮಗೆ ಮನೆಯಲ್ಲಿ ಕುಳಿತು ಓದಿಸುತ್ತಿದ್ದಾರೆ. ಬೇಹದ್ದಿನ ಬಾಬಾ ಬೇಹದ್ದಿನ ಸುಖವನ್ನು ಕೊಡುವವರು. ಅವರನ್ನೇ ನೀವು ಬಹಳ ಸಮಯದ ನಂತರ ಭೇಟಿ ಮಾಡುತ್ತೀರಿ. ಹಾಗಾಗಿ ಪ್ರೀತಿಯ ಕಣ್ಣೀರು ಬರುತ್ತದೆ. ಬಾಬಾ ಎಂದು ಹೇಳಿದ ಕೂಡಲೇ ರೋಮಾಂಚನವಾಗುತ್ತದೆ.
ಓಹೋ ಬಾಬಾ, ನಾವು ಮಕ್ಕಳ ಸೇವೆಗೆ ಬಂದಿದ್ದಾರೆ. ಬಾಬಾ ನಮಗೆ ಈ ಶಿಕ್ಷಣದಿಂದ ಹೂವುಗಳನ್ನಾಗಿ ಮಾಡುತ್ತಾರೆ. ಈ ಅಸಹ್ಯಕರ ಜಗತ್ತಿನಿಂದ ನಮ್ಮನ್ನು ತನ್ನ ಜೊತೆ ಕರೆದುಕೊಂಡು ಹೋಗುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನೀವು ಆತ್ಮಗಳೇ ಹೇಳುತ್ತಿದ್ದೀರಿ ಅಲ್ಲವೇ? ಬಾಬಾ, ನೀವು ಬಂದರೆ ನಾವು ನಿಮ್ಮ ಮೇಲೆ ಬಲಿಹಾರಿ ಆಗುತ್ತೇವೆ, ನಿಮ್ಮವರೇ ಆಗುತ್ತೇವೆ ಎಂದು. ನಮಗೆ ಬೇರೆ ಯಾರೂ ಇಲ್ಲ. ನಂಬರ್ ವಾರಂತೂ ಇದ್ದೇ ಇದ್ದಾರೆ. ಎಲ್ಲರಿಗೂ ತಮ್ಮದೇ ಆದ ಪಾತ್ರ ಇದೆ. ಕೆಲವರು ಬಾಬನನ್ನು ಬಹಳ ಪ್ರೀತಿಸುತ್ತಾರೆ. ಇಂದು ಕೂಡ ಒಂದು ಮಗುವನ್ನು ನೋಡಿದೆವು. ಬಾಬಾ ಬಂದು ಹೋದಾಗ ಅವರು ಅಳಲು ಪ್ರಾರಂಭಿಸಿದರು. ಹಿಂದೆ ಬೀಳ್ಕೊಡಲು ಇಲ್ಲಿ ಹಾಲ್ಗೆ ಬರುತ್ತಿದ್ದರು. ಒಬ್ಬರನ್ನೊಬ್ಬರು ನೋಡಿ ಎಲ್ಲರಿಗೂ ಅಳು ಬರುತ್ತಿತ್ತು. ಅಳುವ ಪದ್ಧತಿಯನ್ನು ಬಾಬಾ ತೆಗೆದುಹಾಕಿದರು. ಈಗ ತಂದೆಯನ್ನು ಅನುಕರಣೆ ಮಾಡಿರಿ ಎಂದು ಹೇಳುತ್ತಾರೆ. ಮಿಲಿಟರಿಯವರಂತೆ ಸತ್ಯಯುಗದಲ್ಲಿ ಅಳುವ ಮುಂತಾದವುಗಳ ಹೆಸರೇ ಇರುವುದಿಲ್ಲ. ಇಲ್ಲಿ ನೀವು ಎಷ್ಟು ಅಳುತ್ತೀರಿ? ಯಾರಾದರೂ ಯಾವಾಗ ಸ್ವರ್ಗಕ್ಕೆ ಹೋಗುತ್ತಾರೋ ಆಗ ಏಕೆ ಅಳಬೇಕು? ಖುಷಿಯ ಬಾಜಾ ಬಾರಿಸಬೇಕಿತ್ತು. ಸತ್ಯಯುಗದಲ್ಲಿ ಖುಷಿಯ ಡೋಲು ಬಾರಿಸುತ್ತಾರೆ. ತಮೋಪ್ರಧಾನ ದೇಹವನ್ನು ಸಂತೋಷದಿಂದ ಬಿಡಬೇಕು. ಈ ಪದ್ಧತಿಯು ಇಲ್ಲಿಂದಲೇ ಪ್ರಾರಂಭ ಆಗಬೇಕು. ನಾವು ನಮ್ಮ ಮನೆಗೆ ಹೋಗಬೇಕು ಎಂದು ಹೇಳುತ್ತೀರಿ. ಅಲ್ಲಿ ಪುನರ್ಜನ್ಮ ತೆಗೆದುಕೊಳ್ಳಬೇಕು ಎಂದು ತಿಳಿದುಕೊಳ್ಳುತ್ತೀರಿ. ಹಾಗಾಗಿ ಬಾಬಾ ಎಲ್ಲ ವಿಷಯಗಳನ್ನು ತಿಳಿಸಿಕೊಡುತ್ತಾರೆ. ದುಂಬಿಯ ಉದಾಹರಣೆ ಕೂಡ ನಿಮ್ಮದಾಗಿದೆ. ನೀವು ಬ್ರಾಹ್ಮಣಿಯರು ಅಲ್ಲವೇ? ನೀವು ಕೊಳಕು ಹುಳುಗಳನ್ನು ಬೂಬು ನಿಮ್ಮ ಸಮಾನ ಮಾಡುತ್ತೀರಿ. ಆ ಸನ್ಯಾಸಿಗಳು ಮುಂತಾದವರಿಗೆ ಈ ವಿಷಯಗಳ ಬಗ್ಗೆ ಏನು ಗೊತ್ತಿದೆ? ಅವರು ಏನು ಹೇಳುತ್ತಾರೋ ಅದನ್ನು ಸ್ವಯಂ ಅವರೇ ತಿಳಿದುಕೊಂಡಿಲ್ಲ. ಬಾಬಾ ಹೇಳುತ್ತಾರೆ, ಯದಾ ಯದಾ ಹಿ ಧರ್ಮಸ್ಯ. ಇದರ ಅರ್ಥವನ್ನೂ ಸಹ ತಿಳಿದುಕೊಂಡಿಲ್ಲ. ಅದಕ್ಕಾಗಿಯೇ ಬಾಬಾ ನಾನು ಬಂದಿದ್ದೇನೆ ಎಂದು ಹೇಳುತ್ತಾರೆ. ಮನುಷ್ಯರಿಗೆ ಜ್ಞಾನ ಇಲ್ಲ. ಅವರಿಗೆ ನೀವು ಏನು ಹೇಳುತ್ತೀರೋ ಅದನ್ನು ಸತ್ಯ ಸತ್ಯ ಎಂದು ಹೇಳುತ್ತಾರೆ. ಇಂತಹ ಮಾತುಗಳನ್ನು ಶಾಸ್ತ್ರಗಳಿಂದ ಕೇಳಿ ಕೇಳಿ ಮನುಷ್ಯರು ಎಷ್ಟು ಖುಷಿ ಪಡುತ್ತಾರೆ. ಬಾಬಾ ನಿಮಗೆ ಹೇಳುತ್ತಾರೆ, ಈ ಮಾತುಗಳನ್ನು ನೀವು ಕೇಳಬಾರದು. ಇದು ಭಕ್ತಿಯ ಮಾತು, ಇದನ್ನು ಬಿಡಬೇಕು. ಈ ದೇಹವನ್ನು ಕೂಡ ನೀವು ಬಿಡಬೇಕು. ಬದುಕಿದ್ದಾಗಲೇ ಸಾಯಬೇಕು.
ಬಾಬಾ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿರಿ. ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ನಿಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ದೇಹವನ್ನು ಮರೆತು ಬಿಡಿರಿ. ಬಾಬಾ ಬಹಳ ಮಧುರವಾಗಿದ್ದಾರೆ. ನಾನು ನೀವು ಮಕ್ಕಳನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆ ಎಂದು ಬಾಬಾ ಹೇಳುತ್ತಾರೆ. ಈಗ ಸುಖಧಾಮ ಮತ್ತು ಶಾಂತಿಧಾಮವನ್ನು ನೆನಪು ಮಾಡಿರಿ. ಆಲ್ಫ್ ಮತ್ತು ಬೆ ಇದು ಸುಖಧಾಮ, ಶಾಂತಿಧಾಮ ನಾವು ಆತ್ಮರುಗಳ ಮನೆ. ನಾವು ಪಾತ್ರವನ್ನು ಮಾಡಿದ್ದೇವೆ. ಈಗ ವಾಪಸ್ ಮನೆಗೆ ಹೋಗಬೇಕು. ಅಲ್ಲಿ ಈ ಕೊಳಕು ಶರೀರವನ್ನು ತೆಗೆದುಕೊಂಡು ಹೋಗುವುದಿಲ್ಲ. ಈಗ ಈ ದೇಹ ಸಂಪೂರ್ಣ ಜಡ್ಜಡೀಭೂತವಾಗಿದೆ. ಈಗ ಬಾಬಾ ಸಮ್ಮುಖದಲ್ಲಿ ಸೂಚನೆಯಿಂದ ಸೂಕ್ಷ್ಮತೆಯಿಂದ ಓದಿಸುತ್ತಾರೆ. ನಾನು ಆತ್ಮ, ನೀವು ಆತ್ಮ. ನಾನು ಈ ದೇಹದಿಂದ ಬೇರೆಯಾಗಿ ನಿಮಗೆ ಅದನ್ನು ಓದಿಸುತ್ತೇನೆ. ನೀವು ಕೂಡ ನಿಮ್ಮನ್ನು ದೇಹದಿಂದ ಭಿನ್ನ ಎಂದು ತಿಳಿದುಕೊಳ್ಳಿರಿ. ಈಗ ಮನೆಗೆ ಹೋಗಬೇಕು, ಇಲ್ಲಿ ಇರುವಂತಿಲ್ಲ. ಇದು ಸಹ ನಿಮಗೆ ಗೊತ್ತಿದೆ, ವಿನಾಶ ಆಗಲಿದೆ ಎಂದು. ಭಾರತದಲ್ಲಿ ರಕ್ತದ ನದಿಗಳು ಹರಿಯಲಿವೆ. ಇಲ್ಲಿಯೇ ಎಲ್ಲ ಧರ್ಮದವರು ಒಟ್ಟುಗೂಡಿದ್ದಾರೆ. ಎಲ್ಲರೂ ಒಬ್ಬರ ಜೊತೆ ಒಬ್ಬರು ಜಗಳವಾಡಿ ಸಾಯುತ್ತಾರೆ. ಇದು ಕೊನೆಯ ಸಾವು. ಪಾಕಿಸ್ತಾನದಲ್ಲಿ ಏನೇನೆಲ್ಲ ಆಗುತ್ತಿತ್ತು, ಒಬ್ಬರನ್ನೊಬ್ಬರು ಕೊಲೆ ಮಾಡಲು ಪ್ರಾರಂಭ ಮಾಡಿದರು. ಬಹಳ ದೊಡ್ಡ ದೃಶ್ಯವಾಗಿತ್ತು. ಯಾರಾದರೂ ಆ ದೃಶ್ಯವನ್ನು ನೋಡಿದರೆ ಪ್ರಜ್ಞೆ ಕಳೆದುಕೊಳ್ಳುತ್ತಾರೆ. ಈಗ ಬಾಬಾ ನಮ್ಮನ್ನು ಗಟ್ಟಿ ಮಾಡುತ್ತಾರೆ. ದೇಹದ ಭಾವನೆಯನ್ನೇ ತೆಗೆದುಹಾಕಬೇಕು. ಮಕ್ಕಳು ನೆನಪಿನಲ್ಲಿ ಇರುವುದಿಲ್ಲ ಎಂದು ಬಾಬಾ ನೋಡಿದರು. ಬಹಳ ದುರ್ಬಲರಾಗಿದ್ದಾರೆ. ಅದಕ್ಕೇನೆ ಸೇವೆಯು ವೃದ್ಧಿ ಆಗುವುದಿಲ್ಲ. ಗಳಿಗೆ ಗಳಿಗೆಗೂ ಪತ್ರ ಬರೆಯುತ್ತಾರೆ, ಬಾಬಾ ನಿಮ್ಮನ್ನು ಮರೆತು ಬಿಡುತ್ತೇವೆ ಎಂದು. ಬುದ್ಧಿ ಜೋಡಣೆಯಾಗುವುದಿಲ್ಲ. ಬಾಬಾ ಹೇಳುತ್ತಾರೆ, ಯೋಗ ಎಂಬ ಶಬ್ದವನ್ನು ಬಿಡಬೇಕು. ವಿಶ್ವದ ಮಾಲೀಕತನವನ್ನು ಕೊಡುವ ತಂದೆಯನ್ನು ಮರೆತು ಬಿಡುತ್ತೀರಾ? ನಿಮಗೆ ನೀವೇ ಹೊಡೆದುಕೊಳ್ಳಿರಿ. ಮೊದಲು ಭಕ್ತಿಯಲ್ಲಿ ಬುದ್ಧಿ ಬೇರೆ ಕಡೆಗೆ ಹೋದಾಗ ತಮಗೆ ತಾವೇ ಚಿವುಟಿಕೊಳ್ಳುತ್ತಿದ್ದರು. ಈ ರೀತಿ ಬಹಳಷ್ಟು ಜನ ಮಾಡುತ್ತಾರೆ. ಒಳ್ಳೆಯದು. ಮಕ್ಕಳಿಗೆ ಗುಡ್ ಮಾರ್ನಿಂಗ್ ಮತ್ತು ನಮಸ್ತೆ. ವರದಾನ: ಮಧುಬನ ನಿವಾಸಿಗಳಾಗಿರಿ.
ಮಧುಬನದ ಸ್ಮೃತಿಯು ಶಕ್ತಿಯನ್ನು ಕೊಡುತ್ತದೆ. ಬಾಬಾ ಇಡೀ ವಿಶ್ವವನ್ನು ಮಧುಬನ ಮಾಡಲು ಬಂದಿದ್ದಾರೆ. ನೀವು ಮಕ್ಕಳು ಎಲ್ಲಿಯೇ ಇರಿ, ಸ್ವಯಂ ನಿಮ್ಮನ್ನು ಮಧುಬನದ ನಿವಾಸಿಗಳು ಎಂದು ತಿಳಿದುಕೊಳ್ಳಿರಿ. ಆಗ ಸಹಜವಾಗಿ ಮಾಯಾಜೀತರಾಗುತ್ತೀರಿ. ಏಕೆಂದರೆ ಮಧುಬನದಲ್ಲಿ ಮಾಯೆ ಇರುವುದಿಲ್ಲ. ಏಕೆಂದರೆ ಎಲ್ಲಿ ಬಾಬಾ ಇರುತ್ತಾರೋ ಅಲ್ಲಿ ಮಾಯೆ ಹೇಗೆ ಇರಲು ಸಾಧ್ಯ? ಮಧುಬನದ ನಿವಾಸಿಗಳು ಎಂದು ತಿಳಿದುಕೊಳ್ಳುವುದರಿಂದ ಫರಿಸ್ತಾ ಆಗುತ್ತೀರಿ. ಒಳ್ಳೆಯದು. ಓಂ ನಮಃ ಶಿವಾಯ.